ನೋಡ್ಲೇಬೇಕು.
ರಜನಿ, ನಾನಿವತ್ತು ಊರಿಗೆ ಹೋಗಲೇಬೇಕು. ಏಕೆಂದರೆ ನಮ್ಮ ಊರಿಗೆ ಇರುವುದು ಒಂದೇ ಬಸ್ಸು. ಅದೇನಾದರೂ ತಪ್ಪಿದರೆ ಮತ್ತೆ ನಾಳೆ ಹೋಗಬೇಕಾಗುತ್ತದೆ. ಆ ಬಸ್ಸಿನಲ್ಲಿ ಹೋದರೂ ಕೂಡ ಮತ್ತೆ 4 ಮೈಲಿ ದಾರಿ ನಡೆದೇ ಹೋಗಬೇಕು. ಅಂದಹಾಗೆ ರಜನಿ, ನಿನ್ನ ಯೋಗಕ್ಷೇಮದ ಬಗ್ಗೆ ಪತ್ರ ಬರೆಯುತ್ತಿರು. ನಾನು ಎದುರಿಗಿಲ್ಲ ಅಂತ ಮರೆತು ಬಿಟ್ಟಿಯಾ ನನ್ನನ್ನು?
ಅಲ್ಲ ರಾಜು, ಒಂದ್ ಥಿಂಕ್, ಯಾಕಂದ್ರೆ ನಿಮ್ಮ ಊರಿಗೆ ಇರೋದು ಒಂದೇ ಬಸ್ ಅಂತೀರ, ಅದ್ರಲ್ಲಿ ಹೋದ್ರು 4 ಮೈಲಿ ನಡಿಬೇಕಂತೀರಲ್ಲ, ಹಾಗಾದ್ರೆ ನಿಮ್ಮೂರಲ್ಲಿ ಪೋಸ್ಟ್ ಆಫೀಸ್ ಇಲ್ವಾ?
ನಮ್ಮೂರಲ್ಲಿ ಇಲ್ಲ ಇಲ್ಲ ಬಿಡು ರಜನಿ, ಪಕ್ಕದ ಹಳ್ಳಿಯಲ್ಲಿದೆ. ಅಲ್ಲಿಗೆ ಬಂದ್ರೆ ಅವರು ನಮ್ಮ ಊರಿಗೆ ತಂದು ಮುಟ್ಟಿಸುತ್ತಾರೆ.
ಹಾಗಾದ್ರೆ ಏನ್ ಹಳ್ಳಿನೋ ಏನೋ, ಯಾಕಂದ್ರೆ ಜಗತ್ತು ಸುಧಾರಣೆ ಆದ್ರೂ ಇನ್ನು ಈ ಹಾಳಾದ ಹಳ್ಳಿ ಸುಧಾರಣೆ ಮಾಡಕ್ ಆಗ್ತಾ ಇಲ್ಲ ನಮ್ ಸರ್ಕಾರಕ್ಕೆ.
ಏನ್ ಮಾಡೋದು, ಈಗಿನ ಸರ್ಕಾರ ಹಾಗಿದೆ, ದುರ್ಬಲ ಸರ್ಕಾರ. ಇನ್ಮೇಲೆ ನೋಡು, ನಾನು ಹಳ್ಳಿಗೆ ಹೋಗಿ ನಮ್ಮ ಹಳ್ಳಿಯನ್ನು ಯಾವ ರೀತಿ ಸುಧಾರಣೆ ಮಾಡ್ತೀನಿ ಅಂತ. ನಿನ್ನನ್ನು ಮದುವೆಯಾಗಿ ನಮ್ಮೂರಿಗೆ ಕರೆದುಕೊಂಡು ಹೋದರೆ ನಮ್ಮೂರು ನಿನಗೆ ಹಳ್ಳಿನೇ ಅನಿಸಿರಬಾರದು, ಆ ರೀತಿ ಸುಧಾರಣೆ ಮಾಡ್ತೀವಿ.
ಇರ್ಲಿ ಮಾರಾಯ, ಹಳ್ಳಿ ಸುಧಾರಣೆ ಮಾಡೋ ಹೊತ್ತಿನಲ್ಲಿ ನನ್ನನ್ ಮರ್ತ್ ಬಿಟ್ರ ಮತ್ತೆ.
ನಿನ್ನನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ರಜನಿ. ರಜನಿ, ವೇಳೆ ಆಗುತ್ತಾ ಬಂತು. ಅದಕ್ಕೆ ಈ ನಿನ್ನ ಇಂಪಾದ ಕಂಠದಿಂದೊಂದು ಸೊಂಪಾದ ಸಂಗೀತವನ್ನು ಇರಿಸಬಾರದೆ ನನ್ನ ಗಾನಕೋಗಿಲೆ?
ಆಗಲ್ಲ.
ನಾನು ಬಿಡಲ್ಲ. ಬೇಗನೆ.
ಏನ್ ಮಾಡ್ತೀರಾ?
ನನ್ನೊಲುವೆ ನೀ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಯಾಕೆ ಚಿನ್ನು ನಾಚಿಕೆನಾ? SIHI MUTHINA KANIKE ಬಾರೆ ನನ್ನ ಸಮೀಪಕ್ಕೆ.
ಓ ಗೆಳತಿ ನನ್ನ ಓ ಗೆಳತಿ ನನ್ನ ಬಡದಿ, ನನ್ನ ಬಾಳಿಗೆ ಬೆಳಗಾದಿರಿ, ನನ್ನ ಉಸಿರಿಗೆ ಖುಷಿಯಾದಿರಿ ನೀನು ನೀನು. ಚಿನ್ನು, ಅದು ಊಟ ನಿನ್ನಿಂದಲ್ಲ ಚಿನ್ನು, ಇವತ್ತಿಂದ ಐತಿ ಒಂದಾನ ತಂದದು.